ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಎಂ ಚಂದರ್ಗಿ ಕಟುಕೋಳ ಸಂಸ್ಥಾನ ಹಿರೇಮಠದಲ್ಲಿ ಗುರುಪೂರ್ಣಿಮೆ ನಿಮಿತ್ತವಾಗಿ ತಪೋಭೂಷಣ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವಸನದಲ್ಲಿ ಗುರುಭಕ್ತರ ಸಮಾವೇಶ ಲಿಂಗ ದೀಕ್ಷೆ ಆಯಾಚಾರ ಶ್ರೀಗಳಿಗೆ ನೂರ ನಲವತ್ತೆಂಟನೇ ತುಲಾಭಾರ ಕಾರ್ಯಕ್ರಮ ಅನ್ನಪ್ರಸಾದ ಪ್ರಸಾದ ಸೇವೆ ನಡೆಯಿತು ನಂತರ ದಂಪತಿ ಶ್ರೀಮತಿ ರತ್ನಮ್ಮ ಪಟ್ಟಣಶೆಟ್ಟಿ ಬಿ ಎಸ್ ಎಸ್ ಎನ್ ಉಪಾಧ್ಯಕ್ಷ ಮಹಾಂತೇಶ್ ಪಟ್ಟಣಶೆಟ್ಟಿ ದಿದ್ದಗಿ ಎನ್ ಕೆಸ್ಟಿ ಫೋರ್ ಮಾನ್ಯ ತಾಲೂಕಾ ವರದಿಗಾರ ಚಂದರಿಗೆ ಚಂದರ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು ಸಂದರ್ಭದಲ್ಲಿ ನಾಡಿನ ಹರಗುರು ಚರಮೂರ್ತಿಗಳು ಶಿಷ್ಯುಂದರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಮಾಂತೇಶ್ ಟಿದಗಿ ಎನ್ ಎಸ್ಪೋರ್ಟ್ ನ್ಯೂಸ್ ಬ್ಯೂರೋ ಮಾನ್ವಿಲ್ಲರೂ ಕೂಡ ಯಾವ ಗುರುಗಳ ಪಾದಪೂಜೆ ಮತ್ತು ಗುರುವಿನ ಪಾದೋಲಕವನ್ನು ತೆಗೆದುಕೊಂಡಿದೆ ಬದುಕು ಇದು ಎಲ್ಲವೂ ಕೂಡ ಅವು ಈ ಕಾರ್ಯಕ್ರಮ ಅವೆಲ್ಲ ಆಡಂಬರ ಇದು ಬಹಳ ಪ್ರಮುಖ ಇದ್ರೊಳಗೆ ನೀವು ಎಷ್ಟು ಶಾಂತವಾಗಿ ನೀವು ಶ್ರದ್ಧೆಯಿಂದ ಭಾಗವಹಿಸ್ತೀರಲ್ಲ ಅದೇ ನಿಮ್ಮ ಜೀವನಕ್ಕೆ ವಿಶೇಷವಾಗಿರುವಂತ ಅರ್ಥವನ್ನು ಕೊಡ್ತಾರೆ ಅದಕ್ಕೆ ನೀವೆಲ್ಲರೂ ಕೂಡ ಇಲ್ಲಿ ಗುರುಗಳು ಪಾಕ್ ಪೂಜೆ ನಡೀತಿರ್ತದೆ ಅಲ್ಲೇ ಕುಟುಂಬಗಳೂ ಆನಂದವಾಗಿ ನೀವು ಗುರುವಿನ ನಾಮಸ್ಮರಣೆ ಈಗ ಪೂಜೆ ನಡೀತದೆ ಸಮಾಧಾನವಾಗಿ ಎಷ್ಟು ನೆನಪಲ್ಲಿ ಈಗ ನಾನು ನಿಮಗೆ ನೆನಪಲ್ಲಿಟ್ಕೊಳ್ಳಿ ಈಗಾಗಿ ದಾವೆಗಳಾಗಿಬೋದಿ ಲಕ್ಷದಲ್ಲಿಟ್ಕೊಳ್ಳಿ ನೀವೀಗಲ್ಲಿ ಎಷ್ಟು ಶಾಂತಿ ಇರ್ತೀರಿ ಆಸ್ತಿ ಒಳ್ಳೇದಾಗ್ತದೆ ಇಷ್ಟು ಹೇಳಿದ ಮ್ಯಾಲೂ ನೀವು ಮಾತಾಡಕ್ಕಾಗ್ತೀರಿ ಅಂತಂದ್ರೆ ಬಂದದಿಂದ ಸಾಧ್ಯಕ್ಕಾಗತ್ತಿಲ್ಲ ಇಟ್ಕೊಳ್ಳಿ ಅದಕ್ಕೆ ಈಗ ಮೈಕೈ ಜ್ಞಾನ ಚೆನ್ನಾಗಿರ್ತೀವಿ ಇದು ಸಾಧ್ಯವಾದಷ್ಟು ಗುರುಗಳು ಗುರುಗಳ ಪ್ರತಿ ಹಂತದಲ್ಲಿಯೂ ಕೂಡ

श्वतं साकं वैश्वर्यं नमलिङ्गं

कर्पूरगौरव कर्णावतार संसारसारम बुदगेन्द्रहारम सदावत उदयारिंदे अवंबवाने सही नमा नमे कर्पूरदीप दर्शयाद सर्वास्थ्य निराप

ಹಿರಣ್ಯ ಗರ್ಭ ಗರ್ಭಸ್ಥಾಮರ್ ಎಲ್ಲರೂ ಈಗ ನಾಮಾವಳಿ ಹೇಳ್ತಾರ ಎಲ್ಲರೂ ಓಂ ಗುರವೇ ನಮಃ ಎಷ್ಟು ಸಮಾಧಾನವಾಗಿ ಹೇಳ್ತೀರಿ ಅಷ್ಟು ಎಲ್ಲರೂ ನೆಲೆ ನಮ್ಮ